ವೀಕ್ಷಕರೇ, ಇವತ್ತು ನಾವು ಇನ್ನೊಂದು ಕಾಯಿಲೆ ಬಗ್ಗೆ ಮಾತಾಡೋಣ. ಅಂದರೆ Anxiety ಅಥವಾ ಸ್ಟ್ರೆಸ್ ಅನ್ನೋ ಒಂದು ಕಾಯಿಲೆ. ಸ್ಟ್ರೆಸ್ ಅನ್ನೋದೊಂದು ಕಾಯಿಲೆನಾ ಅಂತ ಅಂದ್ಕೊಂಡಿರ್ಬೋದು, ಆದರೆ ಬೇರೆ ಎಲ್ಲ ಕಾಯಿಲೆಗಳಿಗಿಂತ ಭಯಾನಕವಾದದ್ದೇ ಈ ಸ್ಟ್ರೆಸ್ ಅನ್ನೋ ಕಾಯಿಲೆ. ಯಾಕೆಂತಂದರೆ ಮಾನಸಿಕವಾಗಿ ಡಿಸ್ಟರ್ಬೆನ್ಸ್ ಉಂಟಾಗುವಂಥದ್ದು. ಇದು ಕಾಮನ್ ಆಗಿ ಒಂದು 3 ಜನದಲ್ಲಿ ಒಬ್ರಿಗೆ ಕೂಡ ಈ ಕಾಯಿಲೆ ಇದ್ದಿರುತ್ತೆ, ಬಟ್ ಅವರಿಗೆ ಗೊತ್ತಿರಲ್ಲ. ಯಾಕೆಂತಂದರೆ ನಮ್ಮ ಫಿಸಿಕಲ್ ಲೆವೆಲಲ್ಲಿ ಏನಾದರೂ ತೊಂದರೆ ಆದರೆ ನಾವು ನೋವಾಗುತ್ತೆ, ಹಾಸ್ಪಿಟ್ಲಿಗೆ ಹೋಗ್ತೀವಿ. ಸೊ ಏನಾದರೂ ತೊಂದರೆ ಆಗಿದಾ ಅಥವಾ ಏನು ಎಲ್ಲದೂ ನಮಗೆ ಒಂದು ಅರಿವಿರುತ್ತೆ. ಸೊ ಮಾನಸಿಕವಾಗಿ ತೊಂದರೆ ಆದಾಗ ಅದು ಗೊತ್ತಾಗೋದಿಲ್ಲ. Anxiety ಹಾಗೆ ಡೆವಲಪ್ ಆಗಿ ಆಗಿ ಬೇರೆ ತುಂಬ ದೊಡ್ಡ ದೊಡ್ಡ ಕಾಯಿಲೆಗಳಿಗೆ ಅದು ಲೀಡ್ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ಸ್ಟ್ರೆಸ್ ಅನ್ನೋ ಅಥವಾ Anxiety ಅನ್ನೋ ಕಾಯಿಲೆನ ಆದಷ್ಟು ಮಟ್ಟಿಗೆ ಅದು ಸ್ಟಾರ್ಟಿಂಗ್ ಲೆವೆಲಲ್ಲಿ ಇದ್ದಾಗಲೇ ಸರಿ ಮಾಡ್ಕೊಂಡ್ಬಿಡ್ಬೇಕು. ಇಲ್ದಿದ್ರೆ ನೀವು ಆ್ಯಂಟಿ ಡಿಪ್ರೆಸೆಂಟ್ ತಿನ್ನೋದು ಅದೆಲ್ಲ ತುಂಬ ಕೆಟ್ಟದ್ದು. ಆ್ಯಕ್ಚುಲಿ ಅದನ್ನು ತಿಂದರೆ ಮೈಂಡ್ ಸೆಲ್ಸನ್ನು ಅದು ಡಲ್ ಮಾಡ್ತಾ ಹೋಗುತ್ತೆ, ಹಾಗೂ ಮೆಮೊರಿ ಪವರ್ ಕಾನ್ಸಂಟ್ರೇಷನ್ ಕಂಪ್ಲೀಟಾಗಿ ಕಡಿಮೆ ಆಗುವಂಥದ್ದು. ಸೊ ಆದ್ದರಿಂದ ಈ ಯಾವುದೇ ಮೆಡಿಕೇಷನ್ ಇಲ್ಲದೆ ಸಿಂಪಲ್ ಆಗಿರೋ ಕೆಲವು ಮುದ್ರಾಸ್ದು ಕಾಂಬಿನೇಷನ್ನು ಮತ್ತು ಯೋಗ ಪೋಸ್ಚರ್ಸ್ ಮಾಡುವಂಥದ್ದು, pranayama, ಮೆಡಿಟೇಷನ್ನು, ಆಹಾರ ಪದ್ಧತಿಯನ್ನು ಚೇಂಜ್ ಮಾಡ್ಕೊಳ್ಳೋದು, ಈ ರೀತಿ ಮಾಡಿದಾಗ ಈ ಆ್ಯಂಗ್ಸೈಟಿನ ಕಂಪ್ಲೀಟಾಗಿ ಸರಿ ಮಾಡ್ಕೋಬೋದು. ಈ Anxiety ಬಂದಾಗ ಏನಾಗುತ್ತೆ ಅಂದರೆ ನಿದ್ದೆ ತುಂಬ ಪ್ರಾಬ್ಲಮ್ ಆಗ್ತಾ ಹೋಗುತ್ತೆ. ಅಂದರೆ ನಿದ್ದೆನೇ ಬರೋದಿಲ್ಲ, ಅಥವಾ ಒಂದು 4 ಗಂಟೆಗೆ ಈ ರೀತಿ ಎಚ್ಚರ ಆಗುವಂಥದ್ದು, ಆಮೇಲಿಂದ ನಿದ್ದೆ ಇರಲ್ಲ. ನಿದ್ದೆ ಇದ್ರೂ ಬರೀ ಕನಸು, ಆ ಥರ ಡಿಸ್ಟರ್ಬ್ ಸ್ಲೀಪ್ ಇರುತ್ತೆ. ಸೊ ಆಗ ಏನಾಗುತ್ತೆ, ಅವರು ಫುಲ್ ಡೇ ಆ್ಯಕ್ಟಿವ್ ಆಗಿರಲಿಕ್ಕೆ ತೊಂದರೆ ಆಗ್ತಾ ಹೋಗುವಂಥದ್ದು. ಸೊ ಇಂಥದ್ದು ಸಿಮ್ಟಮ್ಸ್ ಕಾಣಿಸ್ತಾ ಹೋಗುತ್ತೆ. ಮತ್ತು ಪದೇ ಪದೇ ಸಿಟ್ಟು ಬರೋದು, ಅಥವಾ ನಿಮಗೆ ಸುಸ್ತಾಗುವಂಥದ್ದು, ಯಾವುದ್ರಲ್ಲೂ ಇಂಟ್ರೆಸ್ಟೇ ಇರೋದಿಲ್ಲ, ನಿರುತ್ಸಾಹ ಅಂತ ಉಂಟಾಗ್ತಾ ಹೋಗುತ್ತೆ. ಸೊ ಈ ರೀತಿ ಡಲ್ನೆಸ್ ಉಂಟಾದಾಗ, ಈ ಸ್ಟಾರ್ಟಿಂಗ್ ಈ ಥರ ಸಿಮ್ಟಮ್ಸ್ ಬಂದಾಗ ನಾವು ಎಚ್ಚೆತ್ಕೋಬೇಕಾಗತ್ತೆ. ಆಗ ಪರ್ಟಿಕ್ಯುಲರ್ ಮುದ್ರಾಸ್ದು ಕಾಂಬಿನೇಷನ್ ಮಾಡಿ ಮತ್ತು ಮೆಡಿಟೇಷನು, ಯೋಗ ಮಾಡೋದ್ರಿಂದ ಖಂಡಿತವಾಗೂ ಈ ಕಾಯಿಲೆನ ಸರಿಪಡಿಸ್ಕೋಬೋದು. ಈ ಕಾಯಿಲೆ ಯಾಕೆ ಬರುತ್ತೆ ಅಂದರೆ ಇದರಲ್ಲಿ 2 ಟೈಪ್ ಇರುತ್ತೆ. ಒಂದು you stress ಮತ್ತೊಂದು ಡಿ ಸ್ಟ್ರೆಸ್ ಅಂತ ಹೇಳ್ತಾರೆ. ಅಂದರೆ you stress ಅಂದರೆ ಪಾಸಿಟಿವ್ ಸ್ಟ್ರೆಸ್. ಇದರಲ್ಲಿ ಹೆಚ್ಚಿನ ನಮಗೊಂದು ದೇಹಕ್ಕೆ ತೊಂದರೆ ಆಗೋದಿಲ್ಲ. ಯಾಕೆಂತಂದರೆ ಪಾಸಿಟಿವ್ ಸ್ಟ್ರೆಸ್ ಅಂದರೆ ಒಂದು ನಾವೆಲ್ಲೋ ಒಂದು ಟೂರ್ ಹೋಗ್ತಾ ಇರ್ತೀವಿ, ಅವಾಗ ಏನೋ ಒಂಥರ ಖುಷಿಯಾಗಿರುತ್ತೆ, Anxiety. ಅಥವಾ ಮ್ಯಾರೇಜ್ ಫಿಕ್ಸ್ ಆದಾಗ, ಅಥವಾ ಫ್ರೆಂಡ್ಸ್ ಒಟ್ಟಿಗೆ ಯಾವುದೋ ಪಿಕ್ನಿಕ್ಕಿಗೆ ಹೋಗೋದು, ಈ ರೀತಿ ಏನಾದರೂ ಒಂದು ಪ್ರೋಗ್ರಾಮ್, ಅಥವಾ ನೀವು ಯಾವುದೋ ಒಂದು ಆಟದಲ್ಲಿ ವಿನ್ ಆಗುವಂಥದ್ದು, ಈ ರೀತಿ ಗೆಲುವು, ಆವಾಗ ಒಂಥರ ಸ್ಟ್ರೆಸ್ ಆಗುತ್ತೆ. ಅಥವಾ ಒಂದೇ ಸಲ ನಿಮ್ಗೆ ಏನಾದರೂ ಅಚೀವ್ಮೆಂಟ್ ಆಗಿರ್ಬೋದು, ಅಥವಾ ಏನೋ ಹಣ ಬರೋ ಅಂಥದ್ದು, ಯಾವುದೇ ಒಂದು ಖುಷಿಯಾಗುವಂಥ ಒಂದು ಇಮ್ಮಿಡಿಯೇಟಾಗಿ ನಮಗೆ ನಮ್ಮ ಲೈಫಲ್ಲಿ ಆದರೆ ಅದಕ್ಕೆ ಪಾಸಿಟಿವ್ ಸ್ಟ್ರೆಸ್ ಅಂತಾರೆ. ಸೊ ಈ ಸ್ಟ್ರೆಸ್ಸಲ್ಲಿ ನಾವು ಆರಾಮಾಗಿ ಅದು ಸ್ಲೋ ಆಗಿ ಸರಿ ಹೋಗ್ತಾ ಬರುತ್ತೆ, ತುಂಬ ತೊಂದರೆ ಉಂಟಾಗೋದಿಲ್ಲ. ಆದರೆ ಡಿ ಸ್ಟ್ರೆಸ್ ಅನ್ನೋದು ತುಂಬ ಪ್ರಾಬ್ಲಮ್ ಉಂಟು ಮಾಡೋವಂಥದ್ದು. ಯಾಕೆಂತಂದರೆ ಇದರಲ್ಲಿ ತುಂಬ ಏನೋ ಒಂದು Family ಪ್ರಾಬ್ಲಮ್ ಇರ್ಬೋದು, ಸ್ಟ್ರೈನ್ಡ್ ರಿಲೇಷನ್ಶಿಪ್ ಇರ್ಬೋದು, ಅಥವಾ ತುಂಬ ಹತ್ತಿರದವರು ನಮ್ಮಿಂದ ದೂರ ಆಗುವಂಥದ್ದು, ಅಥವಾ ಫ್ಯಾಮಿಲಿಯಲ್ಲಿ ಯಾರಾದರೂ ಮರಣ ಹೊಂದೋದು, ಈ ರೀತಿ ಎಲ್ಲ ತೊಂದರೆ ಆದಾಗ, ಫಿನಾನ್ಸು ಈ ಥರ ತೊಂದರೆ ಆದಾಗ ಏನಾಗುತ್ತೆ ಅಂದರೆ ಅದು ಕಂಪ್ಲೀಟ್ ನಮ್ಮ ಮೈಂಡನ್ನು ಬ್ಲಾಂಕ್ ಮಾಡ್ತಾ ಹೋಗುತ್ತೆ. ಆಗ ಎಷ್ಟು ಸ್ಟ್ರೆಸ್ ಒಳಗಡೆ ಡೆವಲಪ್ ಆಗುತ್ತೆ ಅಂದರೆ ಅದರಿಂದ ಯಾವ ಕಾಯಿಲೆ ಬೇಕಾದರೂ, BPನೋ, ಶುಗರು, ಹಾರ್ಟ್ ಫೇಲು, ಸ್ಟ್ರೋಕು ಇಂಥದ್ದು ಇಮ್ಮಿಡಿಯೇಟಾಗಿ ಕೂಡ ಕಾಣಿಸ್ಕೋಬೋದು. ಸೊ ಇದನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ತುಂಬ ಸುಲಭವಾದ ಒಂದು ಟೆಕ್ನಿಕ್ಸ್ ಅಂದರೆ ಮುದ್ರಾಗಳ ಕಾಂಬಿನೇಷನ್ನು ಜೊತೆಗೆ ಸ್ಲೋ ಬ್ರೀದಿಂಗ್ ಟೆಕ್ನಿಕ್ಕು, pranayama ಮಾಡಿದ್ರೆ ಈ ತೊಂದರೆಗಳಿಂದ ಹೊರಗಡೆ ಬರ್ಬೋದು. ಆದರೆ ಇದು ಇಮ್ಮಿಡಿಯೇಟಾಗಿ ಹೊರಗಡೆ ಬರೋಕ್ಕಾಗಲ್ಲ, ಒಂದೊಂದು ವಾರದಲ್ಲಿ ನಿಮಗೆ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಡಿಫ್ರೆನ್ಸ್ ಗೊತ್ತಾಗ್ತಾ ಹೋಗುತ್ತೆ. ವೀಕ್ಷಕರೇ, ಹಾಗಾದರೆ ಇದಕ್ಕೆ ಯಾವ ಮುದ್ರಾನ ಮಾಡ್ಬೋದು? ಒಂದು ನಿಮ್ಗೆ ಆಲ್ರೆಡಿ ಗೊತ್ತಿರೋ chin mudra. ಯಾಕೆಂದರೆ chin mudra ಮಾಡೋದ್ರಿಂದ ಪ್ರತಿಯೊಂದು Anxiety, ಸ್ಟ್ರೆಸ್ಸು, ಮನಸ್ಸಿನ ಅಸ್ವಸ್ಥತೆ ಏನಿರುತ್ತೆ ಅದನ್ನು ಸರಿ ಮಾಡ್ಕೊಳ್ಳಿಕ್ಕೆ, ಸೊ ಅದನ್ನು ಮಾಡ್ತಾ ಬರಬೇಕು. ನೆಕ್ಸ್ಟ್ ಇನ್ನೊಂದು MUDRA kamathenu mutra ಅಂತ ಕರೀತಾರೆ. ಇದು ಸ್ವಲ್ಪ ಮಾಡಲಿಕ್ಕೆ ಕಷ್ಟಕರವಾದ MUDRA, ನೀವು ನಿಧಾನವಾಗಿ ಮನೆಯಲ್ಲಿ ಕಲ್ತ್ಕೊಂಡು ಮಾಡಬೇಕಾಗತ್ತೆ. ಈ kamathenu mutra ಮಾಡೋದ್ರಿಂದ ಪಂಚತತ್ವ ಬ್ಯಾಲೆನ್ಸ್ ಆಗುತ್ತೆ, ವಾಯು ರಿಲೇಟೆಡ್ ಪ್ರಾಬ್ಲಮ್ಸಿಗೆ ಕೂಡ ಇದು ತುಂಬ ಒಳ್ಳೆಯ MUDRA, ಹಾಗೂ ಈ ಸ್ಟ್ರೆಸ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ. ಅದನ್ನು ಯಾವ ರೀತಿ ಮಾಡೋದು ಅಂತ ಈಗ ನೋಡೋಣ. ಇದು ಸಂಯುತ ಹಸ್ತದಲ್ಲಿ ಮಾಡೋದು ಅಂದರೆ, ಅಸಂಯುತ ಅಂದರೆ ಸಿಂಗಲ್ ಹ್ಯಾಂಡ್ ಜೆಸ್ಚರ್, ಸಂಯುತ ಅಂದರೆ ಡಬಲ್ ಹ್ಯಾಂಡ್ ಜೆಸ್ಚರ್, ಅಂದರೆ ಎರಡೂ ಕೈಗಳನ್ನು ಸೇರಿಸಿ ಮಾಡುವಂಥ ಒಂದು MUDRA. ಈ ರೀತಿ ಕೈಗಳನ್ನು ಇಟ್ಕೋಬೇಕು. ಹೀಗೆ ಕ್ರಾಸ್ ಮಾಡಿಬಿಟ್ಟು ನಾವು ಬಲಗೈದು ರಿಂಗ್ ಫಿಂಗರ್ ತೊಗೊಂಡಿದ್ದೀವಿ, ಎಡಗೈದು ಲಿಟ್ಲ್ ಫಿಂಗರ್, ಹಾಗೆ ಎಡಗೈಯ ರಿಂಗ್ ಫಿಂಗರು, ಬಲಗೈದು ಲಿಟ್ಲ್ ಫಿಂಗರ್, ಈ ರೀತಿ ಆಲ್ಟರ್ನೇಟ್ ಹೀಗೆ ಮಾಡ್ಕೋಬೇಕು. ಆಮೇಲೆ ಎಡಗೈದು ಫೋರ್ ಫಿಂಗರು, ಬಲಗೈದು ಮಧ್ಯದ ಬೆರಳು, ಎಡಗೈದು ಮಧ್ಯದ ಬೆರಳು, ಬಲಗೈದು ತೋರು ಬೆರಳು, ಈ ರೀತಿ ಸ್ವಲ್ಪ ಕ್ರಾಸ್ ಮಾಡಿ ಈ ರೀತಿ ಹಿಡಿದಾಗ ಇದು kamathenu mutra ಅಥವಾ ಸುರಭಿ MUDRA ಅಂತ ಕರೆಸ್ಕೊಳ್ಳುತ್ತೆ. ಇದು ಕಂಪ್ಲೀಟಾಗಿ ಎಲ್ಲ ತತ್ವಗಳು ನಮ್ಮ ಬಾಡಿಲಿ ಬ್ಯಾಲೆನ್ಸ್ ಆಗ್ತಾ ಹೋಗೋದ್ರಿಂದ ಸುರಭಿ ಕಾಮಧೇನು ಅಂದರೆ ಕೇಳಿದ್ದನ್ನೆಲ್ಲ ಕೊಡುವಂಥದ್ದು ಅಂತ. ಅದೇ ರೀತಿ ಆರೋಗ್ಯದ ವಿಷಯದಲ್ಲಿ ಈ kamathenu mutra ಮಾಡಿದ್ರೆ ನಮ್ಗೆ ಏನು ಬೇಕಾದರೂ ಕೊಡುತ್ತೆ ಅಂತ ಕೂಡ ಹೇಳ್ತಾರೆ. ಜನರೆಲ್ಲ ಕೂಡ ನೀವು ಈ ಮುದ್ರನ 8ರಿಂದ 10 ನಿಮಿಷ ಮಾಡ್ಕೊಂಡು ಹೋದರೆ ಮನಸ್ಸು ಪ್ರಶಾಂತವಾಗೋದ್ರ ಜೊತೆಗೆ ಬೇರೆ ಬೇರೆ ಕಾಯಿಲೆಗಳನ್ನು ಕೂಡ ಕಡಿಮೆ ಮಾಡ್ಕೋಬೋದು. ಸೊ ಈ ಮುದ್ರಾನ ನಿಮಗೆ ಎರಡೂ ಕೈ ಬೇಕಾಗಿರೋದ್ರಿಂದ ಅಟ್ ಎ ಸ್ಟ್ರೆಚ್ ತುಂಬ ಹೊತ್ತು ಹಾಕ್ಲಿಕ್ಕೆ ಆಗೋದಿಲ್ಲ. ಇದು ನೀವು 4 ನಿಮಿಷ 5 ನಿಮಿಷ ಈ ರೀತಿ ಪ್ರಾಕ್ಟೀಸ್ ಮಾಡಿಕೊಂಡು ಸ್ವಲ್ಪ 10 ಮಿನಿಟ್ಸ್ವರೆಗೆ ಎಕ್ಸ್ಟೆಂಡ್ ಮಾಡ್ಕೋಬೋದು. ವೀಕ್ಷಕರೇ, ಈ ಸ್ಟ್ರೆಸ್ ಅನ್ನೋ ಕಾಯಿಲೆ ಇಷ್ಟೊಂದು ಕೆಟ್ಟದ್ದು, ಅದರಿಂದ ಯಾವ ದೊಡ್ಡ ಕಾಯಿಲೆ ಬೇಕಾದರೂ ಬರ್ಬೋದು. ನಮ್ಮ ಮನಸ್ಸಿಗೆ ಅಷ್ಟೊಂದು ಪವರ್ ಇರುತ್ತೆ, ನಾವು ಅದನ್ನು ಯೂಸ್ ಮಾಡ್ಕೊಳ್ಳೋದು ನಮಗೆ ಗೊತ್ತಿರಲ್ಲ. ಸೊ ಅದನ್ನು ಯಾವ ರೀತಿ ಯೂಸ್ ಮಾಡಿಕೊಂಡ್ರೆ ಕಾಯಿಲೆನ ಬರ್ದಿದ್ದಾಗ ತಡ್ಕೋಬೋದು, ಅಥವಾ ನಾವು ಯಾವುದೇ ಲೈಫಲ್ಲಿ ಏನೇ ಅಚೀವ್ಮೆಂಟ್ ಬೇಕಾದರೂ ನಾವು ಮಾಡ್ಕೋಬೋದು. ಸೊ ಅದಕ್ಕೆ ಸಿಂಪಲ್ ಆಗಿರೋ ಇಂಥ ಟೆಕ್ನಿಕ್ಸನ್ನು ಯೂಸ್ ಮಾಡಬೇಕು. ಜೊತೆಗೆ pranayama, ಮತ್ತು ಮೆಡಿಟೇಷನ್ ಅಂತ ಹೇಳ್ತಾರೆ, ಸೈಲೆಂಟ್ ಮೆಡಿಟೇಷನ್. ನಿಮ್ಮ ಮೆಡಿಟೇಷನ್ ಮಾಡುವಾಗ ಅದನ್ನು ಯಾವ ರೀತಿ ಮಾಡಬೇಕು ಅಂತ ಏನೂ ನಿಮಗೆ ಅದ್ರ ಬಗ್ಗೆ ನಾಲೆಡ್ಜ್ ಇಲ್ಲ ಅಂದರೆ ಸುಮ್ಮನೆ ಕೂತ್ಕೊಂಡು ನಿಮ್ಮ ಬ್ರೆತ್ನ ವಾಚ್ ಮಾಡಿದರೂ ಕೂಡ ಸಾಕಾಗುತ್ತೆ. ನಾವು ಯಾವಾಗಲೂ ಒಂದು 5 ಮಿನಿಟ್ಸ್ ಕೂಡ ಕೂತ್ಕೊಳ್ಳೋದೇ ಇಲ್ಲ, ಇವಾಗಿನ ಲೈಫ್ ಸ್ಟೈಲೇ ಆ ಥರ ಇದೆ. ಸೊ ಅದರಿಂದ ಇಷ್ಟೊಂದು ಕಾಯಿಲೆಗಳು ಬರ್ತಾ ಇರೋದು. ಸೊ ನೀವು ಬ್ರೆತ್ ವಾಚ್ ಮಾಡಿಕೊಂಡು 5 ನಿಮಿಷ 10 ನಿಮಿಷ ಕೂತ್ಕೋಬೇಕು. ಆಗ ಕಂಪ್ಲೀಟ್ ನಮ್ಮ ಬಾಡಿನಲ್ಲಿ ಆಟೋಮೆಟಿಕ್ಕಾಗಿ ನರ್ವಸ್ ಸಿಸ್ಟಮ್ ಕಾಮ್ ಡೌನ್ ಆಗೋದ್ರ ಜೊತೆಗೆ ಕೂಲ್ ಆಗ್ತಾ ಹೋಗುತ್ತೆ, ಮನಸ್ಸು ಪ್ರಶಾಂತ ಆಗೋದ್ರಿಂದ ಈ ಸ್ಟ್ರೆಸ್ ಹಾಗೂ Anxiety ಕಡಿಮೆ ಆಗ್ತಾ ಹೋಗುತ್ತೆ. ವೀಕ್ಷಕರೇ, ಮುಂದಿನ ಸಂಚಿಕೆಗಳಲ್ಲಿ ಇನ್ನಷ್ಟು ಮುದ್ರಾಗಳ ಕಾಂಬಿನೇಷನ್, ಈ ಸ್ಟ್ರೆಸ್ಸಿಗೆ ಯಾವ್ದು ಮಾಡಬೇಕು, pranayama ಯಾವ್ದು ಮಾಡಬೇಕು, ಇದೆಲ್ಲದ್ರ ಬಗ್ಗೆ ತಿಳಿದುಕೊಳ್ಳೋಣ. ನಮಸ್ಕಾರ.